7ನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಹೆಚ್ಚು ತಾವು ಏನು ಮಾಡಬೇಕು, ವಿಡಿಯೋಗಳನ್ನು ಲೈಕ್ ಶೇರ್ ಮಾಡಬೇಕು. ಇದಕ್ಕಿಂತ ಮುಂಚೆ ಸ್ನೇಹಿತರೆ, ನಾನು ಕನ್ನಡದಲ್ಲಿ ನಿಮಗೆ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಇದು ಸೈನ್ಸ್ ಇದೆ. ಸೊ ಬೇರೆ ಎಲ್ಲ ವಿಷಯದ ಕ್ವಶನ್ ಪೇಪರ್ಗಳು ನಿಮಗೆ ಸಿಗ್ತವೆ. ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ ಪ್ಲೇಲಿಸ್ಟ್ ಲಿಂಕ್ಗಳನ್ನು ನೋಡ್ತಾ ಇದ್ದರೆ ಸಾಕು, 7ನೇ ತರಗತಿದು. ಸೊ ಅಲ್ಲಿ ವಿಡಿಯೋಗಳು ಸಿಗ್ತವೆ. ಸೊ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು ಕಡೆಗೆ ಲಾಸ್ಟಲ್ಲಿ ಕ್ವಶನ್ ಪೇಪರನ್ನು ನಾನು ನಿಮಗೆ ಏನು ಮಾಡ್ತೀನಿ ತೋರಿಸ್ತೀನಿ, ತಾವು ಅದನ್ನು ಸ್ಕ್ರೀನ್ಶಾಟನ್ನು ತೊಗೊಳ್ಬೋದು. ಎರಡನೇ ಸಂಕಲನಾತ್ಮಕ ಪರೀಕ್ಷೆ 2024-25 ಉತ್ತರ ಪತ್ರಿಕೆ ಸಹಿತ. ವರ್ಗ 7ನೆಯ ವಿಷಯ ವಿಜ್ಞಾನ, ಅಂಕಗಳು 40, ಸಮಯ 90 ನಿಮಿಷ. ಮುಖ್ಯ ಪ್ರಶ್ನೆ 1, ಬಿಟ್ಟ ಪದಗಳನ್ನು ತುಂಬಿರಿ. 6 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 6 ಪ್ರಶ್ನೆ 6 ಅಂಕ. ಮೊದಲ ಪ್ರಶ್ನೆ, ಹಿಮೋಗ್ಲೋಬಿನ್ ಹೊಂದಿರುವ ಕೋಶಗಳು ಡ್ಯಾಶ್ ಅಂತ ಕೇಳಿದರೆ ಉತ್ತರ ಕೆಂಪು ರಕ್ತ ಕಣ. ಎರಡನೇ ಪ್ರಶ್ನೆ, ಸಸ್ಯದ ಪ್ರಜನನ ಭಾಗ ಕೇಳಿದರೂ ಹೂವು ಅಂತಕ್ಕಂಥದ್ದು ಸರಿ ಇದೆ. ಮೂರನೇ ಪ್ರಶ್ನೆ, ವಿಶ್ವ ಜಲದಿನ ಡ್ಯಾಶ್ದಂದು ಆಚರಿಸುತ್ತೇವೆ, ಉತ್ತರ ಮಾರ್ಚ್ 22. ನಾಲ್ಕನೇ ಪ್ರಶ್ನೆ, ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಉಂಟು ಮಾಡುವ ಮಸೂರ ಡ್ಯಾಶ್ ಅಂತ ಕೇಳಿದರೆ ನಿಮ್ನ ದರ್ಪಣ. ಐದನೇ ಪ್ರಶ್ನೆ, ಕಾಲದ ಮಾನ ಡ್ಯಾಶ್, ಉತ್ತರ ಸೆಕೆಂಡ್. 6 ಸಸ್ಯಗಳಿಗೆ ಆಹಾರ ಸಾಗಿಸುವ ವಾಹಕ ಅಂಗಾಂಶ ಡ್ಯಾಶ್ ಅಂತ ಕೇಳಿದ್ರು ಫ್ಲೋಯಮ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕು. ಇಲ್ಲಿನೂ ಕೂಡ 6 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 6 ಪ್ರಶ್ನೆ 6 ಅಂಕ. ಪ್ರಶ್ನೆ 7, ಜವವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದ್ದಾರೆ. ಜವವೆಂಬುದು ಕ್ರಮಿಸಿದ ಒಟ್ಟು ದೂರವನ್ನು ಅದಕ್ಕೆ ತೆಗೆದುಕೊಂಡ ಒಟ್ಟು ಕಾಲದಿಂದ ಭಾಗಿಸುವುದೇ ಜವ. ಎಂಟನೇ ಪ್ರಶ್ನೆ, ಸತ್ಯ ಪ್ರತಿಬಿಂಬ ಎಂದರೇನು? ಪರದೆಯ ಮೇಲೆ ಪಡೆಯಬಹುದಾದ ಪ್ರತಿಬಿಂಬಕ್ಕೆ ಏನಂತ ಕರಿತೀವಿ? ಸತ್ಯ ಪ್ರತಿಬಿಂಬ ಅಂತ ಕರಿತೀವಿ. ಪ್ರಶ್ನೆ 9, ವಿಘಟಕಗಳು ಎಂದರೇನು? ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತನೆ ಮಾಡುವ ಜೀವಿಗಳಿಗೆ ವಿಘಟಕಗಳು ಅಂತ ಕರಿತೀವಿ. 10ನೇ ಪ್ರಶ್ನೆ, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳ ಸಂಖ್ಯೆ ಎಷ್ಟು? ಸೊ ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳ ಸಂಖ್ಯೆ 7. 11ನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ನ ಸಂಕೇತವನ್ನು ಬಿಡಿಸಿ ಅಂತ ಕೇಳಿದರೆ, ಸೊ ಇದು ವಿದ್ಯುತ್ ಬಲ್ಬ್. ಸೊ ಇದು ನೀಟಾಗಿ ನೀವು ಏನು ಮಾಡಬೇಕು, ವಿದ್ಯುತ್ ಬಲ್ಬ್ನ ನಕ್ಷೆಗಳನ್ನು ಅದರ ಚಿತ್ರಗಳನ್ನು ಬಿಡಿಸಿದ್ರು ಕೂಡ 1 ಅಂಕ ಕೊಡ್ತಾರೆ. ಜಸ್ಟ್ ಸಿಂಪಲ್ ಇದು ಇತ್ತು. ಮುಂದಿನ ಪ್ರಶ್ನೆ, ಚಲಿಸಿದ ದೂರ ಕಂಡುಹಿಡಿಯುವ ಸೂತ್ರವನ್ನು ತಿಳಿಸ್ರಿ. ಸೊ ಚಲಿಸಿದ ದೂರವನ್ನು ಕಂಡುಹಿಡಬೇಕಾದ್ರೆ ನಾವು ಅದನ್ನು ಜವವನ್ನು ಕಾಲದಿಂದ ಗುಣಿಸ್ತೀವಿ. ಜವ ಇಂಟು ಕಾಲ is equal to ಚಲಿಸಿದ ದೂರನೇ ಆಗಿರ್ತದೆ. 2 ಮಾರ್ಕ್ಸ್ ಕ್ವಶನ್. ಪ್ರಶ್ನೆ 13, ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳಿದರೆ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಬೀಜಗಳಿಲ್ಲದೆ ಹೊಸ ಸಸ್ಯಗಳನ್ನು ಪಡಿತೀವಿ, ಬಟ್ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಬೀಜಗಳ ಮೂಲಕ ಹೊಸ ಸಸ್ಯಗಳನ್ನು ಪಡಿತೀವಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್.
14ನೇ ಪ್ರಶ್ನೆ, ವಿದ್ಯುತ್ ಗಂಟೆ ಹೇಗೆ ಕೆಲಸ ಮಾಡ್ತದೆ? ಇದು ಕಬ್ಬಿಣದ ತುಂಡಿನ ಮೇಲೆ ಸುತ್ತಿದ ತಂತಿಯ ಸುರುಳಿಯನ್ನು ಹೊಂದಿದೆ. ಈ ಸುರುಳಿ ವಿದ್ಯುತ್ ಕಾಂತವಾಗಿ ಕೆಲಸ ಮಾಡ್ತದೆ. ಒಂದು ತುದಿಯಲ್ಲಿ ಸುತ್ತಿಗೆಯನ್ನು ಹೊಂದಿರುವ ಕಬ್ಬಿಣದ ಪಟ್ಟಿಯನ್ನು ವಿದ್ಯುತ್ ಕಾಂತದ ಸಮೀಪದಲ್ಲಿ ಜೋಡಿಸಲಾಗಿದೆ. ಕಬ್ಬಿಣದ ಪಟ್ಟಿಯ ಇನ್ನೊಂದು ಬದಿಯಲ್ಲಿ ಒಂದು ಸಂಪರ್ಕ ಮೊಳೆ ಇದೆ. ಕಬ್ಬಿಣದ ಪಟ್ಟಿ ಈ ಮೊಳೆಯ ಸಂಪರ್ಕಕ್ಕೆ ಬಂದಾಗ ವಿದ್ಯುತ್ ಪ್ರವಹಿಸಿ ಸುರುಳಿಯು ವಿದ್ಯುತ್ ಕಾಂತವಾಗ್ತದೆ. ಆಗ ಕಬ್ಬಿಣದ ಪಟ್ಟಿಯನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುತ್ತದೆ. ಈ ಪ್ರಕ್ರಿಯೆಯಲ್ಲಿ ಕಬ್ಬಿಣದ ಪಟ್ಟಿಯ ತುದಿಯ ಸುತ್ತಿಗೆಯು ಗಂಟೆಯ ಜಾಗಟೆಗೆ ತಾಡಿಸಿ ಶಬ್ದವನ್ನು ಉಂಟು ಮಾಡ್ತದೆ. ಪ್ರಶ್ನೆ 15, ಪೀನದರ್ಪಣದ ಎರಡು ಉಪಯೋಗಗಳನ್ನು ತಿಳಿಸ್ರಿ. ಕನ್ನಡಕಗಳಲ್ಲಿ ಬಳಕೆ ಮಾಡ್ತಾರೆ, ದೂರದರ್ಶಕಗಳಲ್ಲಿ ಬಳಕೆ ಮಾಡ್ತಾರೆ ಮತ್ತು ಸೂಕ್ಷ್ಮದರ್ಶಕಗಳಲ್ಲಿ ಪೀನದರ್ಪಣವನ್ನು ಬಳಕೆ ಮಾಡ್ತಾರೆ. ಪ್ರಶ್ನೆ 16, ಕಾಡಿನಿಂದ ದೊರಕುವ ಉತ್ಪನ್ನಗಳನ್ನು ಹೆಸರಿಸಿರಿ. ಕಾಡಿನಿಂದ ನಮಗೆ ಜೇನುತುಪ್ಪ, ಅರಗು, ಅಂಟು, ಕಾಚು, ಔಷಧೀಯ ಸಸ್ಯಗಳು ಮತ್ತು ಮರ ಈ ಉತ್ಪನ್ನಗಳು ನಮ್ಗೆ ಏನಾಗ್ತಾವಪ್ಪ ಅಂತಂದ್ರೆ ಸಿಗ್ತಾವೆ. 17ನೇ ಪ್ರಶ್ನೆ, ತೈಲ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಚರಂಡಿಗೆ ಬಿಡಬಾರದು ಏಕೆ ಅಂತ ಕೇಳಿದ್ದಾರೆ. ಅಡುಗೆ ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಚರಂಡಿಗೆ ಎಸೆಯಬಾರದು. ಅವು ಕೊಳವೆಗಳನ್ನು ಜಿಗುಟಾಗಿಸಿ ಕಟ್ಟಿಕೊಳ್ಳುವಂತೆ ಮಾಡ್ತವೆ. ತೆರೆದ ಚರಂಡಿಗಳಲ್ಲಿ ಕೊಬ್ಬಿನ ಪದಾರ್ಥಗಳು ಮಣ್ಣಿನ ರಂಧ್ರಗಳನ್ನು ತಡೆದು ನೀರಿನ ಸೋಸುವಿಕೆಯ ಸಾಮರ್ಥ್ಯವನ್ನು ಕಡಿಮೆ ಮಾಡ್ತವೆ. ಅಡುಗೆ ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಕಸದ ಬುಟ್ಟಿಗೆ ಹಾಕಬೇಕು. ಪ್ರಶ್ನೆ 18, ಬೀಜ ಪ್ರಸರಣವಾಗುವ ವಿವಿಧ ಹಂತಗಳನ್ನು ಕೇಳಿದರೆ ಈ ಗಾಳಿ, ನೀರು ಮತ್ತು ಪ್ರಾಣಿಗಳಿಂದ ಬೀಜ ಮತ್ತು ಹಣ್ಣುಗಳು ವಿವಿಧ ಪ್ರದೇಶಗಳಿಗೆ ಸಾಗಿಸಲ್ಪಡ್ತವೆ. ರೆಕ್ಕೆಯಂತೆ ಚಾಚಿರುವ ಹೊರಪದರು ಇರುವ ನುಗ್ಗೆಕಾಯಿ ಮತ್ತು ಮೇಫಲ್ನ ಬೀಜಗಳು ಮತ್ತು ಹುಲ್ಲಿನ ಹಗುರ ಬೀಜಗಳು, ಆಕ್ನ ರೋಮಭರಿತ ಬೀಜಗಳು ಅಥವಾ ಸೂರ್ಯಕಾಂತಿಯ ರೋಮಭರಿತ ಹಣ್ಣು ಗಾಳಿಗೆ ಬಹಳ ದೂರಿ ಚದುರಿ ಹೋಗ್ತವೆ ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸ್ ಕ್ವಶನ್, ಈ ಕೆಳಕಂಡ ಸಂದರ್ಭಗಳಲ್ಲಿ ದೂರಕಾಲ ನಕ್ಷೆಗಳನ್ನು ತಯಾರಿಸಿರಿ. ಎ ಸ್ಥಿರ ಜವದೊಂದಿಗೆ ಚಲಿಸಿದ ಕಾರು, ಬಿ ರಸ್ತೆ ಬದಿಯಲ್ಲಿ ನಿಂತ ಕಾರು. ಎ ನೋಡೋಣ, ಸ್ಥಿರ ಜವದೊಂದಿಗೆ ಚಲಿಸುವ ಕಾರು. ಈ ಕಡೆ ದೂರ ಅಂತ ಬರೀರಿ, ಈ ಕಡೆ ಕಾಲ. ಇದು ನಕ್ಷೆಯನ್ನು ಈ ತರನಾಗಿ ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಬಿಡಿಸ್ಬೇಕಾಗ್ತದೆ. ಅಂದರೆ ಯಾವ ದೂರದಲ್ಲಿ ಎಷ್ಟು ಕಾಲದಲ್ಲಿ ಎಷ್ಟು ದೂರ ಹೋಯಿತು ಅನ್ನೋದನ್ನು ನೀವು ಇದನ್ನು ತೋರಿಸ್ತಾ ಹೋದ್ರೆ ಇದು ಸ್ಥಿರ ಜವದೊಂದಿಗೆ ಚಲಿಸುವ ಕಾರ ಸೂಚಿಸ್ತದೆ. ಇನ್ನು ರಸ್ತೆ ಬದಿಯಲ್ಲಿ ನಿಂತ ಕಾಲ ಅಂತಂದ್ರೆ ಈ ಕಡೆ ಕಾಲ ಬರ್ತದೆ, ಈ ಕಡೆ ದೂರ ಬರ್ತದೆ. ಯಾವ ಸಮಯದಲ್ಲಿ ಅದು ನಿಂತಿತ್ತು ಅನ್ನೋದನ್ನು ಸೂಚಿಸಿದ್ರೆ ಈ ನಕ್ಷೆ ನಿಮಗೆ ಕಂಪ್ಲೀಟ್ ಆಗ್ತದೆ. ಪ್ರಶ್ನೆ 20, ಪೀನ ಮಸೂರ ಮತ್ತು ನಿಮ್ನ ಮಸೂರದ ನಡುವಿನ ವ್ಯತ್ಯಾಸವನ್ನು ಬರೀರಿ. ಪೀನ ಮಸೂರ ಒಳಮುಖ ಬಾಗಿರ್ತದ, ನಿಮ್ನ ಮಸೂರ ಹೊರಮುಖ ಬಾಗಿರ್ತದ. ಪೀನ ಮಸೂರ ಬೆಳಕಿನ ಕೇಂದ್ರೀಕರಣ ಮಾಡ್ತದ, ನಿಮ್ನ ಮಸೂರ ಬೆಳಕಿನ ವಿಕೇಂದ್ರೀಕರಣ ಮಾಡ್ತದ. ಪೀನ ಮಸೂರ ಕನ್ನಡಕ ದೂರದರ್ಶಕಗಳಲ್ಲಿ ಬಳಸ್ತಾರ, ನಿಮ್ನ ಮಸೂರ ಕಣ್ಣು, ಕಿವಿ, ಮೂಗುಗಳ ಪರೀಕ್ಷೆಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರ.
21, ತ್ಯಾಜ್ಯ ನೀರಿನಿಂದ ಸ್ವಚ್ಛ ನೀರನ್ನು ಪಡೆಯುವ ಅನುಸರಿಸುವ ಹಂತಗಳನ್ನು ತಿಳಿಸಿ. ತ್ಯಾಜ್ಯ ನೀರನ್ನು ಸರಳುಗಳ ಪರದೆಗಳ ಮೂಲಕ ಹಾಯಿಸ್ತಾರೆ. ಇದರಿಂದ ಚಿಂದಿ ಬಟ್ಟೆ, ಕಡ್ಡಿಗಳು, ತಗಡಿನ ಡಬ್ಬಗಳು, ಪ್ಲಾಸ್ಟಿಕ್ ಪ್ಯಾಕೆಟ್ಗಳು, ನ್ಯಾಫ್ತಿನ್ನಂಥ ದೊಡ್ಡ ವಸ್ತುಗಳನ್ನು ಬೇರ್ಪಡಿಸ್ತಾರೆ. ನಂತರ ಕಲ್ಲಿನ ಚೂರು ಮತ್ತು ಮರಳನ್ನು ಬೇರ್ಪಡಿಸುವ ತೊಟ್ಟಿಗೆ ನೀರು ಹರಿತದೆ. ಮರಳು, ಕಲ್ಲಿನ ಚೂರು ಮತ್ತು ಜಲ್ಲಿ ಕಲ್ಲುಗಳು ತಳದಲ್ಲಿ ಉಳಿಯುವಂತೆ ಮಾಡಲು ಒಳಬರುವ ತ್ಯಾಜ್ಯ ನೀರಿನ ರಭಸವನ್ನು ಕಡಿಮೆ ಮಾಡಲಾಗ್ತದೆ. ನಂತರ ನೀರನ್ನು ಮಧ್ಯಭಾಗದಲ್ಲಿ ಇಳಿಜಾರಿನಂತಿರುವ ದೊಡ್ಡ ತೊಟ್ಟಿಯಲ್ಲಿ ನಿಲ್ಲುವಂತೆ ಮಾಡ್ತಾರೆ. ಚರಟದಂಥ ಘನ ಪದಾರ್ಥವು ತಳದಲ್ಲಿ ಉಳಿತದ. ಅನಂತರ ಅದನ್ನು ಕೆರೆಯುವ ಸಾಧನದಿಂದ ಬೇರ್ಪಡಿಸ್ತಾರೆ. ಇದು ಕೆಸರು ಅಥವಾ ರಾಡಿ ಆಗಿರ್ತದೆ. ತೈಲ ಮತ್ತು ಗ್ರೀಸ್ನಂಥ ತೇಲುವ ಪದಾರ್ಥಗಳನ್ನು ಜಾಲರಿಯಿಂದ ತೆಗೆಯಲಾಗ್ತದೆ. ಈಗ ದೊರೆತ ನೀರನ್ನು ತಿಳಿಯಾದ ನೀರು ಅಂತ ಕರಿತೀವಿ. ಈ ರಾಡಿಯನ್ನು ಬೇರೆ ತೊಟ್ಟಿಗೆ ವರ್ಗಾಯಿಸಿ ಅಲ್ಲಿ ಅವಾಯುವಿಕ ಬ್ಯಾಕ್ಟೀರಿಯಾ ವಿಘಟಿಸಲಾಗ್ತದೆ. ಈ ಕ್ರಿಯೆಯಲ್ಲಿ ಬಿಡುಗಡೆಯಾದ ಜೈವಿಕ ಅನಿಲವನ್ನು ಇಂಧನವಾಗಿ ಉಪಯೋಗಿಸ್ತಾರೆ ಅಥವಾ ವಿದ್ಯುತ್ ತಯಾರಿಕೆಯಲ್ಲಿ ಬಳಸ್ತಾರೆ. ತಿಳಿ ನೀರಿನೊಳಗೆ ವಾಯುವಿಕ ಬ್ಯಾಕ್ಟೀರಿಯಾ ಬೆಳೆಯುವಂತೆ ಮಾಡಲು ಗಾಳಿಯನ್ನು ಊದಲಾಗ್ತದೆ. ತಿಳಿ ನೀರಿನಲ್ಲಿ ಇನ್ನೂ ಉಳಿದಿರುವ ಮಾನವ ತ್ಯಾಜ್ಯ, ಆಹಾರ ತ್ಯಾಜ್ಯ, ಸೋಪು, ಇತರೆ ಅನಗತ್ಯ ಪದಾರ್ಥಗಳನ್ನು ಬ್ಯಾಕ್ಟೀರಿಯಾಗಳು ಸೇವಿಸ್ತವೆ. ಕೆಲವು ಗಂಟೆಗಳ ಬಳಿಕ ತೇಲಾಡುವ ಸೂಕ್ಷ್ಮ ಜೀವಿಗಳು ತೊಟ್ಟಿಯ ತಳಭಾಗದಲ್ಲಿ ಪಟುಕೃತ ಕೆಸರಾಗಿ ಸಂಗ್ರಹವಾಗ್ತವೆ. ನಂತರ ನೀರನ್ನು ಮೇಲ್ಭಾಗದಿಂದ ಬೇರ್ಪಡಿಸಲಾಗ್ತದೆ. 22, ಹೂವಿನ ಸಂತಾನೋತ್ಪತ್ತಿಯ ಭಾಗಗಳನ್ನು ಚಿತ್ರಿಸಬೇಕು. ಇದು ಸಿಂಪಲ್ ಆಗಿರ್ತಕ್ಕಂಥದ್ದು, ನಿಮ್ಮ ಪುಸ್ತಕದಲ್ಲಿ ಕೂಡ ಇದೆ. ಅದನ್ನು ಕೂಡ ನೀವೇನು ಮಾಡ್ಬೋದು, ನೋಡ್ಬೋದು. 8.9 ಇರ್ತಕ್ಕಂಥದ್ದು ಪರಾಗಕೋಶ, ಕೇಸರದಂಡ, ಶಲಾಕನಳಿಕೆ, ಅಂಡಾಶಯ, ಅಂಡಕ ಇವುಗಳನ್ನು ಗುರುತಿಸಬೇಕಿತ್ತು. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಬೇಕು. 4 ಅಂಕಕ್ಕೆ 23ನೇ ಪ್ರಶ್ನೆ, ಮಾನವನ ವಿಸರ್ಜನಾಂಗ ವ್ಯೂಹದ ಚಿತ್ರ ಬಿಡಿಸ್ರಿ, ಅದರ ಭಾಗಗಳನ್ನು ಗುರುತಿಸ್ರಿ. ನೀವುಗಳು ಕೂಡ ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ, ಯುರಿತ್ರಗಳನ್ನು ಗುರುತಿಸಿ. ಈ ನೀಟಾಗಿ ಡಯಾಗ್ರಾಮ್ ತೆಗೆದ್ರೆ ನಿಮಗೆ 4 ಮಾರ್ಕ್ಸ್ ಕೊಡ್ತಾರೆ. ಇಷ್ಟಿತ್ತು 7ನೇ ತರಗತಿಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.